ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. ಈ ಆನೆ ಹೆಸರು ಏನು ಗೊತ್ತಾ? ಕ್ಯಾಪ್ಟನ್ ಅಂತ ಹೆಸರನ್ನ ಇಟ್ಟಿದ್ದಾರೆ. ಹೌದು, ಈತ ಕೊಡಗು ಅವನು. ಕೊಡಗುಯಿಂದ ಈ ಜಾಗಕ್ಕೆ ಬರ್ತಾನೆ, ಅಂದರೆ ಸಕಲೇಶ್ಪುರ ಭಾಗಕ್ಕೆ ಬರ್ತಾನೆ. ಇಲ್ಲಿರುವಂತಹ ಕಾಡಿನಲ್ಲಿ ಸುತ್ತಾಡ್ಕೊಂಡಿದ್ದಾನೆ, ವಾಪಸ್ ಮತ್ತೆ ಕೊಡಗು ಕಡೆಗೆ ಹೋಗೇ ಇಲ್ಲ. ಇವನನ್ನ ನಾವು ಸಕಲೇಶ್ಪುರ ಭಾಗದಲ್ಲಿ ಕಾಣಬಹುದು. ಸಕಲೇಶ್ಪುರ, ಆಲೂರು, ಹೆಸಳೂರು ಈ ಕಡೆ ಒಂದು ಓಡಾಡ್ತಾ ಇರ್ತಾನೆ. ತುಂಬಾನೇ ಬಲಶಾಲಿಯಾಗಿದ್ದಾನೆ. ಸೇಮ್ ಟು ಸೇಮ್ ನೋಡೋಕ್ಕೆ ಸ್ವಲ್ಪ Arjuna ರೀತಿಯೇ ಇದ್ದಾನೆ. Arjuna ಅಷ್ಟು ಹೈಟ್ ಇಲ್ಲ, Arjuna ರೀತಿಯ ಮೋಟ್ ಬಲ, ಅಂದ್ರೆ ಬಲ ಕೂಡ ತುದಿಯಲ್ಲಿ ಕಟ್ಟಾಗಿದೆ. ತುಂಬಾನೇ ಬಲಶಾಲಿಯಾಗಿರುವಂತ ಆನೆ ಕ್ಯಾಪ್ಟನ್ ಅಂತಾನೆ ಊರಿನ ಗ್ರಾಮಸ್ಥರು ಹೆಸರನ್ನ ಇಟ್ಬಿಟ್ಟಿದ್ದಾರೆ. ಈಗಂತೂ ತುಂಬಾನೇ ಕಾಣಿಸ್ಕೋತಾ ಇದ್ದಾನೆ. ಸಕಲೇಶ್ಪುರದ ಒಂದು ಔಟರ್ ರಿಂಗ್ ರೋಡ್ ಆಗಿರ್ಬೋದು, ಸಕಲೇಶ್ಪುರ ಆಸುಪಾಸು ಬ- ಹಳ್ಳಿಗಳಲ್ಲಿ ಎಲ್ಲಾ ಕಡೆ ಕೂಡ ಕಾಣಿಸ್ಕೋತಾ ಇದ್ದಾನೆ. ಆದ್ರೆ ಇಲ್ಲಿ ತನಕ ಯಾರಿಗೂ ಕೂಡ ತೊಂದರೆ ಕೊಟ್ಟಿಲ್ಲ. ರಸ್ತೆ ದಾಟುವಂಥ ಟೈಮ್ನಲ್ಲಾಗಿರ್ಬೋದು, ಕಾಫಿ ಎಸ್ಟೇಟ್ಗೆ ಬರುವಂಥದ್ದಾಗಿರ್ಬೋದು, ಎಲ್ಲ ಕೂಡ ಇವನದ್ದೇ ಅವಳಿ. ಇವನೇ ಎಲ್ಲ ಕಡೆ ಕಾಣಿಸ್ಕೊತಾನೆ, ಪ್ರತ್ಯಕ್ಷವಾಗ್ತಾನೆ. ಸಾಮಾನ್ಯವಾಗಿ ಒಂಟಿ ಸಲಗಗಳು ಒಂದೇ ಓಡಾಡೋದು, ಬೇರೆ ಒಂದು ಗುಂಪಿನ ಜೊತೆ ಹೋಗೋದಿಲ್ಲ. ಮಸ್ತಿನಲ್ಲಿರುವಂಥ ಟೈಮ್ನಲ್ಲಿ ತುಂಬಾ ನೋಡ್ಕೊಂಡು ಕೇರ್ಫುಲ್ಲಾಗಿ ಜನರು ಓಡಾಡಬೇಕಾಗುತ್ತೆ. ಯಾಕೆಂದರೆ ಈ ಒಂದು ಟೈಮ್ನಲ್ಲಿ, ಮಸ್ತಿನಲ್ಲಿರುವಂಥ ಟೈಮ್ನಲ್ಲಿ ತುಂಬಾ ರೋಷದಲ್ಲಿರುತ್ತೆ, ತುಂಬಾ ಆ್ಯಂಗ್ರಿ ಅಂದರೆ ಅಗ್ರೆಸಿವ್ ಆಗಿರುತ್ತೆ. ಬೇರೆ ಕಾಡಾನೆ ಜೊತೆ ಫೈಟ್ ಮಾಡಲು ವಂಚಾಗ್ತಾ ಇರುತ್ತೆ, ಬೇರೆ ಹೆಣ್ಣಾನೆನ ಹುಡುಕ್ತಾ ಇರುತ್ತೆ. ಸಕಲೇಶ್ಪುರ ಭಾಗದಲ್ಲಿ ಈ ರೀತಿಯ ಒಂಟಿ ಸಲಗ ಆನೆಗಳು ತುಂಬಾನೇ ಇದೆ. ತುಂಬಾನೇ ಹೆಸರುವಾಸಿಯಾಗಿರುವಂಥ ಆನೆಗಳು. ಅವುಗಳಲ್ಲಿ ಕ್ಯಾಪ್ಟನ್ ಎಂಬ ಹೆಸರಿನ ಆನೆ ಕೂಡ ಒಂದು. ಹೇಗಿದೆ ಈ ಆನೆ? Arjuna ರೀತಿ ಇಲ್ವಾ? ಕಮೆಂಟ್ ಮಾಡಿ ತಪ್ಪದೆ ತಿಳಿಸಿ, ಎಲ್ಲ ಕಡೆ ಶೇರ್ ಮಾಡಿ.